ಇವರು ಡಾಕ್ಟರ್ ಅನ್ನದಾನಿ ಮೇಟಿ. ಮುಂಡರಗಿಯ ಮೃಡಗಿರಿ ಆಸ್ಪತ್ರೆಯಲ್ಲಿ ಕಳೆದ ಮೂವತ್ತೊಂಬತ್ತು ವರ್ಷಗಳಿಂದ ವೈದ್ಯಕೀಯ ಸೇವೆ ಸಲ್ಲಿಸುತ್ತಿದ್ದು, ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಜೊತೆಗೆ ಯುವ ಜನತೆಯಲ್ಲಿ ಹೆಚ್ಚುತ್ತಿರುವ ಲೈಫ್ ಸ್ಟೈಲ್ ಡಿಸೀಸ್ಗಳ ಬಗ್ಗೆ ಜಾಗೃತಿ ಮೂಡಿಸುತ್ತಿದ್ದಾರೆ.
ನಾಡಿನ ಸಮಸ್ತ ಜನತೆಗೆ, ವಿಶೇಷವಾಗಿ ದಲಿತರು, ಶ್ರಮಿಕರು ಮತ್ತು ಆ, ಎಲ್ಲ ಮಧ್ಯಮ ವರ್ಗದವರು, ಎಲ್ಲ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ವಿಶೇಷವಾಗಿ ಒಂದು ಮನವಿಯನ್ನು ಜನ ಮಹಾಜನಗಳಲ್ಲಿ ಮಾಡ್ತಾ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಇತ್ತೀಚಿನ ದಿನಗಳಲ್ಲಿ ಲೈಫ್ ಸ್ಟೈಲ್ ಡಿಸೀಸ್ ಅರ್ಥಾತ್ ಜೀವನ ಶೈಲಿ ಸಂಬಂಧಿತ ರೋಗಗಳು ಹೆಚ್ಚಾಗ್ತವೆ. ನಮ್ಮಲ್ಲಿ ಆ, ವ್ಯಾಯಾಮದ ಕೊರತೆ ಹೆಚ್ಚಾಗ್ತದೆ. ಪ್ರತಿಯೊಂದಕ್ಕೂ ವಾಹನಗಳನ್ನು ಅವಲಂಬಿಸುತ್ತಿದ್ದೇವೆ. ಪೊಲ್ಯೂಷನ್ ಹೆಚ್ಚಾಗ್ತಾಯಿದೆ ಮತ್ತು ಜಂಕ್ ಫುಡ್ಗಳು, ವಿಶೇಷವಾಗಿ ಅಪೌಷ್ಟಿಕತೆಯಿಂದ ಕೂಡಿದಂಥ ಅತಿ ಹೆಚ್ಚು ಸ್ನಿಗ್ಧ ಪದಾರ್ಥ, ಉಪ್ಪಿನ ಪದಾರ್ಥ ಹಾಗೂ ಸಿಹಿಗಳನ್ನು ಹೊಂದಿರತಕ್ಕಂಥ ಪದಾರ್ಥಗಳನ್ನು ಸೇವಿಸುವುದು ನಮ್ಮ ಜನತೆಯಲ್ಲಿ, ವಿಶೇಷವಾಗಿ ಮಕ್ಕಳಲ್ಲಿ ಹೆಚ್ಚಾಗ್ತಾ ಇದೆ. ವ್ಯಾಯಾಮದ ಕೊರತೆ ಹೆಚ್ಚಾಗ್ತದೆ. ಇದರಿಂದಾಗಿ ಅತಿ ಸಣ್ಣ ವಯಸ್ಸಿನಲ್ಲಿ ಜೀವನ ಸಂಬಂಧಿತ, ಶೈಲಿ ಸಂಬಂಧಿತ ರೋಗಗಳಾದಂಥ ಡಯಾಬಿಟಿಸು, ರಕ್ತದೊತ್ತಡ ಮತ್ತು ಹೃದಯದ ಕಾಯಿಲೆಗಳು ಬರ್ತವೆ. ಆದ್ದರಿಂದ ನಾಡಿನ ಜನತೆಯಲ್ಲಿ ನನ್ನ ಕಳಕಳಿ ವಿನಂತಿ, ವಿಶೇಷವಾಗಿ ಯುವ ಜನತೆಯಲ್ಲಿ ಅಂದರೆ ಜಂಕ್ ಫುಡ್ಗಳಿಂದ ದೂರ ಇರಿ. ಮನೆಯಲ್ಲಿ ತಯಾರಿಸಿದಂಥ ಆಹಾರ ಪದಾರ್ಥಗಳನ್ನು ಉಪಯೋಗ ಮಾಡಿ. Food prepared outside is to sell, food prepared in the house is to eat. So eat the home made food, do not eat the junk foods prepared outside. ವಿಶೇಷವಾಗಿ ಸರ್ಕಾರಕ್ಕೆ ಒಂದು ಮನವಿ ಅಂದರೆ, ಈ ಜಂಕ್ ಫುಡ್ಗಳನ್ನು ತಿನ್ನಬೇಡಿ ತಿನ್ನಬೇಡಿ ನಮ್ಮ ಪ್ರಧಾನಮಂತ್ರಿಗಳು ಕೂಡ ಹೇಳಿದ್ದಾರೆ ಬೊಜ್ಜಿನ ಬಗ್ಗೆ. ಆದರೆ ಜಂಕ್ ಫುಡ್ಗಳನ್ನು ಪ್ರಮೋಟ್ ಮಾಡ್ತಕ್ಕಂಥ ಅನೇಕ ಅಡ್ವರ್ಟೈಸ್ಮೆಂಟ್ಗಳು ನಮ್ಮ ಟಿ ವಿ ಮಾಧ್ಯಮಗಳಲ್ಲಿ ಬರ್ತವೆ. ಅವುಗಳನ್ನು ಕೂಡ ನಿಯಂತ್ರಣದಲ್ಲಿ ಇಡಬೇಕು. ಮತ್ತು ಆಹಾರ ಪದಾರ್ಥಗಳ ಉತ್ಪನ್ನಗಳ ಬಗ್ಗೆ ಕೂಡ, ಸಿದ್ಧ ಆಹಾರ ಪದಾರ್ಥಗಳ ಉತ್ಪನ್ನಗಳ ಬಗ್ಗೆ ಕೂಡ ಒಂದು ಲಗಾಮ್ ಹಾಕ್ತಕ್ಕಂಥ ಕೆಲಸ ಸರ್ಕಾರವು ಮಾಡಬೇಕು. ಈ ಮನವಿಯನ್ನು ಮಾಡ್ತಾ ನಾಡಿನ ಜನತೆಗೆ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಡಾಕ್ಟರ್ ಅನ್ನದಾನಿಯವರು ವೈದ್ಯಕೀಯ ವೃತ್ತಿಯ ಜೊತೆಗೆ ತಮ್ಮನ್ನು ತಾವು ಹೆಚ್ಚಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದು, ಸ್ಥಳೀಯವಾಗಿ ಅಪೌಷ್ಟಿಕತೆ, ಮಕ್ಕಳಲ್ಲಿ ಮಾರಕ ರೋಗಗಳು, ಪೋಲಿಯೋ, ಏಡ್ಸ್ ಮುಂತಾದ ಮಾರಕ ರೋಗಗಳ ನಿವಾರಣೆ ಕುರಿತು ಜನಜಾಗೃತಿ ಮೂಡಿಸುವ ಪ್ರಯತ್ನದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳು, ಉಚಿತ ನೇತ್ರ ಶಸ್ತ್ರಚಿಕಿತ್ಸಾ ಶಿಬಿರಗಳನ್ನು ಏರ್ಪಡಿಸಿ ಗ್ರಾಮೀಣ ಜನರಿಗೆ ಸಹಕಾರಿಯಾಗಿದ್ದಾರೆ. ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನಿರಂತರವಾಗಿ ಪ್ರತಿ ರವಿವಾರ ತಜ್ಞ ವೈದ್ಯರನ್ನು ಭೇಟಿ, ತಜ್ಞ ವೈದ್ಯರನ್ನ ಬೇರೆ ಕಡೆಯಿಂದ ಕರೆಸಿಕೊಂಡು ಗ್ರಾಮೀಣ ಪ್ರದೇಶದ ಜನರಿಗೆ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಚಿಕಿತ್ಸಾ ವ್ಯವಸ್ಥೆ ಮಾಡುತ್ತಿದ್ದಾರೆ. ಅಲ್ಲದೆ ಆರೋಗ್ಯ ವಿಷಯಗಳ ಬಗ್ಗೆ ಪತ್ರಿಕೆಗಳಲ್ಲಿ ಲೇಖನ ಮತ್ತು ಆಕಾಶವಾಣಿಯಲ್ಲಿ ಕಾರ್ಯಕ್ರಮ ಸಹ ನೀಡಿದ್ದಾರೆ. ಉತ್ತಮ ಆರೋಗ್ಯ ಸೇವೆಗಳಿಗೆ ಭೇಟಿ ನೀಡಿ ಮೃಡಗಿರಿ ಆಸ್ಪತ್ರೆ ಮತ್ತು ಸ್ಕ್ಯಾನ್ ಸೆಂಟರ್, ಅಂಬಾಭವಾನಿ ನಗರ ಮೇನ್ ರೋಡ್, ಮುಂಡರಗಿ ಐದು ಎಂಟು ಎರಡು ಒಂದು ಒಂದು ಎಂಟು.
ನೀವ್ ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ, ಸಮಾಜಮುಖಿ.